Vinay Kumar ಅವರು ಇನ್ನು ನಾಳೆ ಎಲೆಕ್ಷನ್ ಇದ್ದಾಗ ಬೆಂಗಳೂರಲ್ಲಿ ಇದ್ದಾರೆ, ಸೊ ಅವ್ರು ಬಿಜೆಪಿಗೆ ಡೀಲ್ ಆಗಿದ್ದಾರೆ ಅನ್ನೋ ವಿಷಯ ಕೇಳ್ಪಟ್ಟಾಗ ಸೊ ನಿಮ್ಗೂ ಕೂಡ ತುಂಬಾ ಅದ್ರ ನೋವು ತಂದಿತ್ತು, ಡಿಸಪಾಯಿಂಟ್ ಆಗಿದ್ರಿ ಅನ್ನೋ ವಿಷಯ ತಿಳಿ ಮತ್ತೆ ಒಂದು ಗಟ್ಟಿ ಮನಸ್ಸು ಮಾಡ್ಕೊಂಡು ಬೂತ್ ಲೆವೆಲ್ ಓಡಾಡ್ತೀರಾ.
ಅದು ಯಾಕೆ ಹಂಗಾಯ್ತು? ಈ ಈ ನಮ್ಮ ದುರಂತ ಏನಪ್ಪ ಅಂದ್ರೆ, ಭಾರತದ ರಾಜಕಾರಣದಲ್ಲಿ ಎಲೆಕ್ಷನ್ ಹಿಂದಿನ ದಿನ ರಾತ್ರಿ ಕತ್ತಲ್ ರಾತ್ರಿ ಅಂತ ಬರುತ್ತೆ.
ಹೌದು, ಅವತ್ತು ಕಾಂಚನ ಓಡಾಡೋ ಅಂತ ಒಂದು ಟೈಮು.
ಕತ್ತಲ್ ರಾತ್ರಿ ಹ್ಞೂ ಅವತ್ತು ನಾವು ನಮ್ಮ ಮನೆಯಿಂದ ದುಡ್ಡು ಹೊರಗೆ ಹೋಗ್ಬೇಕು.
ಓಕೆ.
ದುಡ್ಡು ಹೊರಗೆ ಹೋಗ್ಲಿಲ್ಲ.
ಹ್ಮ್ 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 ಹ್ಮ್
ನನಗೆ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಳ್ಳೋ ಆಸೆ ಇರಲಿಲ್ಲ ನನಗೆ, ರೈಟ್? ಯಾಕಂದರೆ ಇದು ಮೊದಲನೇ ಎಲೆಕ್ಷನ್ನು, ನಾವು ಒಂದು ಈ ಫೀಲ್ಡಿಂದ ಬಂದಿರೋದು, ನಾವು ರಾಂಗ್ ಎಕ್ಸಾಂಪಲ್ ಸೆಟ್ ಮಾಡಬಾರ್ದು ಅಂತಂದ್ಬಿಟ್ಟು.
ಹೌದು. ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದು, ಇದು ಒಂದಾಯಿತು. ಎರಡನೇದು ಇನ್ನೊಂದು ಏನಪ್ಪ ಅಂತಂದರೆ, ಅದು ಸಣ್ಣ ಕ್ಷೇತ್ರ ಅಲ್ಲ, ಅದು ಎಂಟು ಎಮ್ ಎಲ್ ಎಗಳು ಇರ್ತವೆ.
ಹೌದು, ಎಂಟು ಕ್ಷೇತ್ರಗಳು, ವಿಧಾನಸಭಾ ಕ್ಷೇತ್ರಗಳು.
ಆಮೇಲೆ ದುಡ್ಡು ಹಂಚಬಾರ್ದು ಎಲೆಕ್ಷನ್ನಲ್ಲಿ.
ಹ್ಮ್
ಪ್ರಜಾಪ್ರಭುತ್ವದಲ್ಲಿ ನೀವು ಕೆಲಸ ಮಾಡಿ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಸಿದ್ಧಾಂತ, ಅದ್ರ ಮೇಲೆ ತಾನೇ ನೀವು ಗೆಲ್ಲಬೇಕಾಗಿರೋದು.
ಹ್ಮ್ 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 ಹ್ಮ್
ಅದು ಆ್ಯಕ್ಚುಲಿ ಬದ್ಧತೆ ಅನ್ನೋದು, ರೈಟ್?
ಎಸ್, ರಿಯಲ್ ಫ್ಯಾಕ್ಟ್ ಅದೇ.
ಸಂವಿಧಾನಾತ್ಮಕವಾಗಿ ಪ್ರಜಾಸತ್ತಾತ್ಮಕವಾಗಿ ಮಾಡಬೇಕಾಗಿರೋಂಥದ್ದು.
ಹ್ಮ್ ಹೌದು.
ಸೊ ಯಾವಾಗ ಅದು ಬರಲಿಲ್ಲ, ಜನ ಸುಳ್ಳು ಹಬ್ಸೋಕೆ ಶುರು ಮಾಡಿಬಿಟ್ರು, ಹೋಗ್ಬಿಟ್ಟವನೆ ಅಂತಂದ್ಬಿಟ್ಟು.
ಹ್ಮ್ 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 ಹ್ಮ್
ನಾನು ಬೆಳಗ್ಗೆ ಎದ್ದು ಐದು ಗಂಟೆಗೆ ಒಂದು ವೀಡಿಯೋ ಮಾಡಿ ಹಾಕಿ, ಇಲ್ಲೇ ಇದ್ದೀನಿ ಇಲ್ಲೇ ಇದ್ದೀನಿ ಅಂತಂದು ಏಳು ಗಂಟೆಯಿಂದನೇ ಬೂತ್ ಬೂತ್ಗಳಿಗೆ ಹೋಗಿ ಎಲ್ಲಾಗುತ್ತೆ ಅಷ್ಟು ಟ್ರೈ ಮಾಡಿದೆ.
<chuckles> ಹ್ಮ್ ಹ್ಮ್
ನಾನು ಅದನ್ನು ಮಾಡಲಿಲ್ಲ ಅಂದರೆ ಇನ್ನೊಂದು ಇಪ್ಪತ್ತು ಸಾವಿರ ಓಟ್ ಕಡಿಮೆ ಆಗೋನೋ ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್
ಬಟ್ ಅಷ್ಟೊತ್ತಿಗೆ ಏನಾಗ್ಬಿಟ್ಟಿತ್ತು, ನನಗೆ ಒಂದು ಮೂರ್ನಾಲ್ಕು ಕ್ಷೇತ್ರ ಓಡಾಡೋಕ್ಕೆ ಟೈಮ್ ಆಯಿತು.
ಹ್ಮ್ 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 ಹೌದು.
ಒಂದು ದಿನದಲ್ಲಿ ಎಷ್ಟಂತ ಓಡಾಡೋಕ್ಕಾಗುತ್ತೆ? ಒಂದು ಕಡೆಯಿಂದ ಇನ್ನೊಂದು ಕಡೆ ನಿಮಗೆ ನೂರಿಪ್ಪತ್ತು ಕಿಲೋಮೀಟ್ರ್ ಇರ್ತದೆ, ರೈಟ್?
ಹ್ಮ್ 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 ಹ್ಮ್
ಸೊ ಹಳ್ಳಿ ಹಳ್ಳಿಗೆ ಬೂತ್ ಬೂತ್ ಮ್ಯಾಕ್ಸಿಮಮ್ ಎಷ್ಟಾಯಿತು ಹೋಗಿ, ಇಲ್ಲೇ ಇದೀವಿ ಎಲ್ಲಿ ಹೋಗಿಲ್ಲ ಅಂತಂದ್ಬಿಟ್ಟು.
ಹ್ಮ್
ಅಂದರೆ ನಾನು ಆ ಲೆವೆಲ್ ತನಕನೂ
ಹ್ಮ್ ಗ್ರೌಂಡ್ ಲೆವೆಲ್ ಓಡಾಡಿದ್ದೀರಾ ಆ ಟೈಮಲ್ಲಿ.
ಓಡಾಡಿದ್ದು. ಬಟ್ ದುರಾದೃಷ್ಟ ಏನಪ್ಪ ಅಂದ್ರೆ, ಒಳ್ಳೆ ಕೆಲಸ ಮಾಡೋಕ್ಕೆ ಬಂದಾಗ, ಈ ಥರ ಹೋರಾಟ ಮಾಡೋಕ್ಕೆ ಬಂದಾಗ ಅವ್ರನ್ನ ಸೋಲ್ಸೋದಕ್ಕೆ, ವೀಕ್ ಮಾಡೋದಕ್ಕೆ ಏನೇನೆಲ್ಲ ಉಪಯೋಗಿಸ್ಕೋಬೋದು, ತಂತ್ರಗಾರಿಕೆ, ಕುತಂತ್ರಗಾರಿಕೆ ಪ್ರತಿಯೊಂದನ್ನು ಉಪಯೋಗಿಸಿದ್ರು.
ಹ್ಮ್ ತಂತ್ರಗಾರಿಕೆ ಉಪಯೋಗಿಸ್ಬೇಕು, ಅದನ್ನೆಲ್ಲ ಉಪಯೋಗಿಸಿದ್ದಾರೆ. ಹ್ಮ್ ಹ್ಮ್
ಬಟ್ I think ಅದಕ್ಕೆ ನಾನು ಹೇಳಿದ್ದು, ನೈತಿಕ ಗೆಲುವು ಸಿಕ್ತು ನನಗೆ.
ಹ್ಮ್ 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 ಓಕೆ.
ನನ್ನ ಎಕ್ಸ್ಪೆಕ್ಟೇಷನ್ ಒಂದು ಲಕ್ಷಕ್ಕಿಂತ ಜಾಸ್ತಿ ಬರುತ್ತಂತ ಭಾಳ ಬಲವಾಗಿ ನಂಬಿದ್ದೆ ನಾನು.
ಹ್ಮ್ ಓಕೆ.
ಒಂದು ಲಕ್ಷ ಕೆಳಗೆ ಒಂದು ಓಟು ಬರಲ್ಲ ಅಂತ ನಂಬಿದ್ದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಓಟ್ ನಮ್ಮ ಜೊತೆ ಓಡಾಡಿ ಓಟ್ ಹಾಕ್ಸಿರೆಲ್ಲ ಬಂದು ಅದನ್ನೇ ಹೇಳ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಯೂಶಲಿ ತ್ರೀ ಟೈಮ್ಸ್ ಹೇಳ್ತಾರೆ ನಮಗೆ.
ಓಕೆ.
ಹ್ಞೂ ಅವರಿಗೂ ಒಂದು ಎಸ್ಟಿಮೇಷನ್ ಸಿಕ್ಕಿರಲ್ಲ ಅನಿಸುತ್ತೆ.
ಹ್ಮ್ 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 ಓಕೆ.
ಮುನ್ನೂರು ಓಟ್ ಹಾಕ್ಸಿದ್ದೀವಿ ಅಂತ ಅಂದ ಜಾಗದಲ್ಲಿ ನೂರು ಓಟು ಬಿದ್ದಿದ್ದು. ಒಂಬೈನೂರು ಹಾಕ್ಸಿದ್ವಿ ಅಂದ್ರಲ್ಲ, ಮೂ
ಸೊ ಅದೇ ವಿಚಾರವಾಗಿ ಈಗ ಮಾತಾಡೋಣ ಸರ್. ಅಂದ್ರೆ ಎಲೆಕ್ಷನ್ ರಿಸಲ್ಟ್ ಬರುತ್ತೆ, ವಿನಯ್ ಕುಮಾರ್ ನಲವತ್ತೆರಡು ಸಾವಿರದ ಒಂಬೈನೂರ ಏಳು ಓಟು ಬೀಳುತ್ತೆ. ಸೊ ನೀವು ಎಕ್ಸ್ಪೆಕ್ಟ್ ಮಾಡಿದ್ದು ಲಕ್ಷಗಳಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ರಿ, ಇದು ಸಾವಿರಗಳಲ್ಲಿ ಬಿದ್ದಿದೆ. ನೀವು ಹೇಳ್ದಂಗೆ ಒಂದೊಂದು ಡಿಫ್ರೆನ್ಸ್ ಬಂದಿದೆ. ಬಟ್ ಹೊನ್ನಾವಳ್ಳಿ ಕ್ಷೇತ್ರದಲ್ಲಿ ಜಾಸ್ತಿ ಲೀಡ್ ಬಂದಿದೆ ಅನ್ನೋದು ವಿಷಯ ಬಂದಿದೆ ಅನ್ನೋಂಥದ್ದು.
ಒಂದು ಎಂಟು ಸಾವಿರದ ಮುನ್ನೂರು ಎಷ್ಟು ಬಂತಲ್ಲಿ.
ಸೊ ನೀವು ಆ ಟೈಮಲ್ಲಿ ಸೋಲ್ ಬಂದಿದ ತಕ್ಷಣ ನಿಮ್ಗೆ ಏನು ಅದರಿಂದ ಪಾಠ ಕಲ್ತ್ರಿ ಅಂತ?
ಭಾಳ ಬೇಜಾರಾಯಿತು ನಿಜ ಹೇಳ್ಬೇಕಂದ್ರೆ ಅವತ್ತು.
ಹ್ಮ್ ಹ್ಮ್
ಅವತ್ತು ಏನಕ್ಕೆ ಬೇಜಾರಾಯಿತು ಅಂತಂದರೆ ಒಂದು ಎಕ್ಸ್ಪೆಕ್ಟೇಷನ್ ಕ್ರಿಯೇಟ್ ಆಗಿತ್ತು, ಒಂದು ಒಂದೂವರೆ ಲಕ್ಷ ಬರ್ತದೆ, ಒಂದು ಸ್ಟ್ರಾಂಗ್ ಸ್ಟೇಟ್ಮೆಂಟ್ ಮಾಡ್ದಂಗೆ ಆಗುತ್ತೆ ಅಂತ.
ಹ್ಮ್. ಓಕೆ. ಹ್ಮ್, ಹ್ಮ್.
ಆಮೇಲೆ ಜನ ಅಗೇನ್ ಸಮಾಧಾನಕ್ಕೆ ಏ ನಲ್ವತ್ತ್ಮೂರು ಸಾವಿರನೂ ದೊಡ್ಡ ನಂಬರ್ ಅಂತ ಹೇಳ್ತಾರೆ.
ಹ್ಮ್.
ಬಟ್ ನನಗೆ ಹೇಳ್ತಾರೆ, ಬಟ್ ನನಗೆ ನಿಜವಾಗ್ಲೂ ತೃಪ್ತಿ ಇಲ್ಲ.
ಎಸ್, ಒಂದು ವಿಧಾನಸಭಾ ಕ್ಷೇತ್ರ ಗೆಲ್ಲುವಂತ ಒಂದು ನಂಬರ್ ಅಂತ ಹೇಳ್ಬೋದು. ಹ್ಮ್.
ಯಾಕಂದರೆ ನಾವು ಒಂದು ಸಿಸ್ಟಮೆಟಿಕ್ ಆಗಿ ಟಾರ್ಗೆಟ್ ಇಟ್ಕೊಂಡು ಹೋರಾಟ ಮಾಡಿದ್ದು, ಹಂಗೆ ಹಂಗೆ ಬರಬೇಕಿತ್ತು ಅಂತ ಅಂದ್ಕೊಂಡಿದ್ದು.
ಹ್ಮ್. ಹ್ಮ್. ಹ್ಮ್.
ಎನಿವೆ ಅಷ್ಟು ಬಂದರೆ ಅದನ್ನು ಕಡಿಮೆ ಅನ್ನೋರು ನನಗೆ ಗೊತ್ತಿಲ್ಲ, whatever it is.
ಹ್ಮ್, ಹ್ಮ್. Okay.
So ಆ ಮೂಮೆಂಟ್ ಬೇಜಾರಾಗಿದ್ದು ನಿಜ. ಬಟ್ ನಾನು ನನ್ನನ್ನು ಹೆಂಗೆ ಬೆಳೆಸ್ಕೊಂಡ್ ಬಂದಿದ್ದೀನಿ ಅಂತಂದರೆ ಭಾಳ ಹೊತ್ತು ಬೇಜಾರಾಗಿ ಕೂರಲ್ಲ ನಾನು.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಒನ್ ಅವರ್ ಟೂ ಅವರು.
ಹ್ಮ್.
ಆಮೇಲೆ ಮನೆಯವ್ರ ಹತ್ರ ಮಾತಾಡಿದ್ವಿ, ಮತ್ತು ಇನ್ನೊಂದೆಲ್ಲ ಸ್ಟ್ರಾಂಗಾಗಿ ಜೊತೆಗಿದ್ದರು.
ಹ್ಮ್. ಹ್ಮ್.
ಆಮೇಲೆ ಅನ್ನಿಸ್ತು ನನಗೆ ಇಷ್ಟು ಜನ ನಂಬಿದಾರಲ್ಲ, ಹೋರಾಟ ಮುಂದುವರಿಸ್ಬೋದು.
ಹ್ಮ್, ಹ್ಮ್. ಹ್ಮ್, ಹ್ಮ್. ಸ್ವಾಭಿ ಹ್ಮ್.
ಇನ್ನೊಂದು ಎರಡು ವೋಟಿಂಗ್ ಮಷಿನ್ ಇದ್ದು, ನಂದು ಇಪ್ಪತ್ತೆಂಟನೇ ನಂಬರು.
ಓಕೆ. ಹ್ಮ್. ಹ್ಮ್, ಹ್ಮ್.
ಎಷ್ಟೊಂದು ಜನಕ್ಕೆ ಅದು ನೋಡೋಕ್ಕಾಗಿಲ್ಲ, ಸ್ವಲ್ಪ ಕಣ್ಣು ಮಂಜಿರೋರು, ವಯಸ್ಸಾಗಿರೋರು, ಅನಕ್ಷರಸ್ಥರು, ಅಲ್ಲಿ ಸುಮಾರು ಓಟ್ಗಳು ಹೋಗಿರ್ತವೆ.
ಹ್ಮ್. ಒಂದ್ರಲ್ಲಿ ಕಾಣ್ದೇನ ಅಂದ್ಬಿಟ್ಟು ಯಾವ್ದಕ್ಕೊಂದಕ್ಕೆ ವೋಟ್ ಹಾಕಿರೋ ಸಾಧ್ಯತೆಗಳು. ಹಾ, ಹಾ, ಹಾ. ಓಕೆ.
ಅದು ಒಂದು ಫಸ್ಟ್ ವೋಟ್ ಫಸ್ಟ್ ಮಷಿನಲ್ಲಿರೋದು ಒಂದು ಎರಡು ಮೂರು ಹಾಕೋದೇ ಕಷ್ಟ ಆಗಿರ್ತದೆ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಇನ್ನು ಎರಡನೇ ಮಷಿನಿಗೆ ಹೋಗಿ ಇಪ್ಪತ್ತೆಂಟನೇ ನಂಬರು ಅದು ವಿನಯ್ ಕುಮಾರ್ ಅಂತ ನೋಡಿ ಸಿಲಿಂಡರ್ ಚಿಹ್ನೆ ಹುಡುಕಿ ಅದು ಹಾಕ್ಬೇಕು ಅಂತಂದರೆ ಅದು ಕೂಡ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಯಿತು.
ಹ್ಮ್, ಹ್ಮ್, ಹ್ಮ್. ಹ್ಮ್. ಸ್ವಲ್ಪ ಕಾಂಪ್ಲಿಕೇಟ್ ಆಗಿತ್ತು. ಸೊ ಒಂದ್ ಕಡೆ ಏನನ್ಸುತ್ತೆ, ಸ್ವಾಭಿಮಾನದ ಹೋರಾಟ ಒಂದೊಂದ್ ಕಡೆ ನಿರಾಸೆ ತರುತ್ತೆ ಅನ್ನೋಂಥದ್ದು ನಿಮ್ಮ ಎಲೆಕ್ಷನ್ ಅಲ್ಲಿ ನೋಡ್ಬೋದಾ?
ಸಿ ಅದಾದಮೇಲೆ ಪಾಸಿಟಿವ್ ಡೆವಲಪ್ಮೆಂಟು ಸಹಜವಾಗಿ ಎಲೆಕ್ಷನ್ ರಿಸಲ್ಟ್ ಬಂದು ಅವರು ಒಂದು ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಲೀಡಲ್ಲಿ ಗೆಲ್ತಾರೆ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಅವರು ಕಾಂಗ್ರೆಸ್ ಕ್ಯಾಂಡಿಡೇಟು, ಅವರು ಒಂಥರ ಅಖಂಡ ಎಂತಾರೆ ಬ್ರಹ್ಮಾಂಡ ಗೆಲುವು ಅಂತಂದು ಬಿಂಬಿಸ್ಕೊಂತಾರೆ ಅವ್ರು.
ಓಕೆ. ಹ್ಮ್, ಹ್ಮ್.
ಇಡೀ ಕ್ಷೇತ್ರ ಜನರು ಅವ್ರ ಪರಗೆ ಓಟ್ ಹಾಕಿದ್ರು ಅನ್ನಂಗೆಲ್ಲ.
ಹ್ಮ್.
ಅದಾದಮೇಲೆ ನಿಮ್ಮನ್ನು ಸ್ವಲ್ಪ ನೆಗೆಟಿವ್ ಆಗಿ ಕ್ರಿಟಿಸೈಸ್ ಮಾಡೋಕ್ಕೆ ಶುರು ಮಾಡ್ತಾರೆ, ರೈಟ್?
ಓಕೆ. ಹ್ಮ್.
ಸೊ ಹಿಂಗಾಯಿತು ಹಾಗಾಯಿತು ಅಂತ ನಾವು ಮುಂಚೆಯಿಂದನೂ ಕ್ರಿಟಿಸಿಸಮ್ನ ಕೇಳಿಸ್ಕೊಂಡು ಅದನ್ನು ಅರಗಿಸ್ಕೊಂಡು ಅದರಿಂದ ಗಟ್ಟಿಯಾಗಿ ಬಂದಿರೋದು.
ಹ್ಮ್. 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 ಹ್ಮ್.
ಜಾಸ್ತಿ ಕ್ರಿಟಿಸಿಸಮ್ ಬಂದರೆ ಜಾಸ್ತಿ ಗಟ್ಟಿ ಆಗ್ಬೋದು ಅಂತಂದು.
ಹ್ಮ್. ಓಕೆ.
ಸೊ ಅದಾದಮೇಲೆ ಪಾಸಿಟಿವ್ ಡೆವಲಪ್ಮೆಂಟ್ ಆಯಿತು ಒಂದು ಹತ್ತು ಹದಿನೈದು ದಿನ ಆದಮೇಲೆ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಯಾವಾಗಿದು ಅವತ್ತು ಟಿ ವಿ ನೈನಲ್ಲಿ ನನ್ನ ಫೋಟೋ ತೋರಿಸಿದ್ರು ಓಲ್ಡ್ ಡೇ ದಾವಣಗೆರೆ ಕ್ಷೇತ್ರದಲ್ಲಿ, ಇನ್ನು ಬೇರೆ ಯಾವ ಕ್ಷೇತ್ರನೂ ತೋರಿಸ್ಲಿಲ್ಲ.
ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್, ಹ್ಮ್.
ಅದಾದಮೇಲೆ ಏನು ಪಾಸಿಟಿವ್ ಡೆವಲಪ್ಮೆಂಟ್ ಆಯಿತು, ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ತಾಲೂಕು, ನೀವು ಕರೆದಿದ್ರಿ ನಮಗೆ ಒಂದು ಫಂಕ್ಷನ್ನಿಗೆ, ಹಾಗೆ ಕರೆಗಳು ಬರೋಕ್ಕೆ ಶುರು ಆಗ್ಬಿಟ್ರು ನನಗೆ.
ಹ್ಮ್. ಹ್ಮ್. ಎಸ್. ಹ್ಮ್, ಹ್ಮ್, ಹ್ಮ್.
ಸರ್ ಇಲ್ಲಿ ಬೀದರಲ್ಲಿ ಈ ತಾಲೂಕಲ್ಲಿ ಒಂದು ಫಂಕ್ಷನ್ ಇದೆ ಬನ್ನಿ, ಇಲ್ಲಿ ಶಾಪುರಲ್ಲಿ ಒಂದು ಒಂದು ಫಂಕ್ಷನ್ ಇದೆ ಬನ್ನಿ, ಸಿಂಧನೂರಲ್ಲಿ ಒಂದು ಫಂಕ್ಷನ್ ಇದೆ ಬನ್ನಿ, ಮಂಗಳೂರಲ್ಲಿ ಒಂದು ಫಂಕ್ಷನ್ ಇದೆ ಬನ್ನಿ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಓಕೆ. ಹ್ಮ್, ಹ್ಮ್, ಹ್ಮ್.
ಅಲ್ಲಿ ಅದಕ್ಕಿಂತ ಮುಂಚೆ ನಾನು ಇನ್ಸೈಟ್ಸ್ ವಿದ್ಯಾರ್ಥಿಗಳಿಗೆ ಮಾತ್ರ ಗೊತ್ತಿದ್ದಿದ್ದು, ಇಲ್ಲಿ ಕೋಚಿಂಗ್ ತಗೊಂಡು ಹೋದವ್ರಿಗೆ ಒಂದು ಸುಮಾರು ಒಂದು ಎರಡು ಸಾವಿರ ಜನ ಅನ್ಕೊಳ್ಳೋಣ.
ಹ್ಮ್. ಹ್ಮ್. ಓಕೆ. ಹ್ಮ್, ಹ್ಮ್, ಹ್ಮ್. ಓಕೆ.
ಅದಾದಮೇಲೆ ದಾವಣಗೆರೆಯಲ್ಲಿ ಪರಿಚಯ ಆಗಿದ್ದು ದಾವಣಗೆರೆ ಜನಗಳಿಗೆ.
ಹ್ಮ್. ಓಕೆ. ಹ್ಮ್. ಹ್ಮ್.
ಎಲೆಕ್ಷನ್ ರಿಸಲ್ಟ್ ಬಂದಮೇಲೆ ನೀವು ಆಗಲೇ ಹೇಳಿದಲ್ಲ ಕರ್ನಾಟಕಕ್ಕಿಂತ, ಸೊ ಕರ್ನಾಟಕದಲ್ಲಿ ಯಾರ್ಯಾರಿಗೆ ಅವೇರ್ನೆಸ್ ಇತ್ತು, ಬುದ್ಧಿವಂತರು, ಎಜುಕೇಟೆಡ್ ಇದಾರಲ್ಲ, I think ಅವರೆಲ್ಲರಿಗೂ ಪರಿಚಯ ಆಗಿ ಈತನ ಕರೆಸಿ ಈತಂಗೆ ವೇದಿಕೆ ಕೊಡಬೇಕು, ಮಾತನಾಡೋದಕ್ಕೆ ಅವಕಾಶ ಕೊಡಬೇಕು ಅಂತ ಸ್ಟಾರ್ಟಿಂಗ್ ಫೇಸ್ ಅದು.
ಹ್ಮ್. ಎಸ್. ಹ್ಮ್. ಹ್ಮ್, ಹ್ಮ್, ಹ್ಮ್. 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 ಹ್ಮ್, ಹ್ಮ್. ಓಕೆ. ಓಕೆ.
ಸ್ವಲ್ಪ ಚೆನ್ನಾಗಿ ಮಾತಾಡ್ತೀನಿ ಅಂತ ಅನ್ನಿಸ್ತೇನ, ಅದಕ್ಕೆ ಇಲ್ಲ ಇವ್ರ ಹತ್ರ ಕರೆಸಿ ಮಕ್ಕಳಿಗೆ ಒಂದು ಸಂದೇಶ ಕೊಡಿಸ್ಬೇಕು ಇವ್ರ ಹತ್ರ, ಇವ್ರ ಸಿದ್ಧಾಂತ ಚೆನ್ನಾಗಿದೆ, ಅದು ನಮ್ಮ ಆಡಿಯನ್ಸಿಗೆ ಬೇಕು ಅಂತಂದು ವೇದಿಕೆಗಳು ಕೂಡ ಶುರು ಮಾಡಿದರು.
ಹ್ಮ್. ಹ್ಮ್, ಹ್ಮ್. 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 ಹ್ಮ್.
ಸೊ ಅದೀಗ ಮುಂದುವರಿತಾ ಇದೆ.
ಅದೇ ಸರ್, ನೀವು ಕೆಲವು ನಿಮ್ಮ ಸೋಲು ಕೆಲವೊಬ್ಬರಿಗೆ ಖುಷಿ ತಂದಿರ್ಬೋದು, ಆದ್ರೆ ಜನ್ ತುಂಬಾ ಜನಕ್ಕೆ ಅದು ನಿರಾಸೆ ಅಥವಾ ನೋವು ತಂದಿದೆ, ಒಪ್ಕೊಳ್ತೀರಾ?
ಭಾಳ ಜನಕ್ಕೆ ತಂದರೆ ಭಾಳ ಜನಕ್ಕೆ ನಿರಾಶೆ ತಂದಿದ್ರೆ ನನ್ನ ಸೋಲು, ಅದು ಒಳ್ಳೆ ಬೆಳವಣಿಗೆ.
ಹ್ಮ್.
ಅದು ಸಮಾಜ ಈಗಲೂ ಜೀವಂತವಾಗಿದೆ, ಸಮಾಜದಲ್ಲಿ ಈಗಲೂ ಕೂಡ ಒಂದು ಒಳ್ಳೆ ಉದ್ದೇಶ ಇರೋ ಜನ ಭಾಳ ಇದ್ದಾರೆ ಅಂತ ಅದು ರಿಫ್ಲೆಕ್ಟ್ ಮಾಡುತ್ತೆ, ಪ್ರತಿಬಿಂಬಿಸುತ್ತದು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಬಟ್ ಭಾಳ ಜನಕ್ಕೆ ಏನಾದರೂ ಖುಷಿಯಾಗಿದ್ದರೆ ಸೋತ ಅಂತಂದು ಸಮಾಜ ಭ್ರಷ್ಟ ಆಗಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾಕೆ ಹಿಂಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇವತ್ತು ಎಲೆಕ್ಷನ್ ಗೆಲ್ತಿರೋದು ದುಡ್ಡು ಖರ್ಚು ಮಾಡಿ, ಜನ ದುಡ್ಡು ಇಸ್ಕೊಂಡು.
ಹೌದು. ಹ್ಮ್.
ಸೊ ಇಂಥ ವ್ಯವಸ್ಥೆಯಲ್ಲಿ ಆ ರೀತಿ ಗೆದ್ದರು ಗೆಲ್ಲಿಸಿ ಖುಷಿ ಪಟ್ಟರೆ ಅದು ತಪ್ಪು ಸಂದೇಶನೂ ಹೋಗ್ತದೆ.
ಹ್ಮ್. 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 ಹ್ಮ್.
ನನಗೆ ಗೊತ್ತಿಲ್ಲ, I think most of the youth ಪಾಪ ಬೇಜಾರಾಗಿದ್ದಾರೆ, most of the educated class ಖಂಡಿತವಾಗ್ಲೂ ಬೇಜಾರಾಗಿದ್ದಾರೆ.
ಹ್ಮ್. ಹ್ಮ್. ಹೌದು. ಹ್ಮ್.
ಯಾರು ಶೋಷಣೆಗೊಳಗಾಗಿದ್ದರು ಅವರು ಕೂಡ ಖಂಡಿತವಾಗ್ಲೂ ಬೇಜಾರಾಗಿದ್ದಾರೆ.
ಹ್ಮ್. ವಿನಯ್ ಕುಮಾರ್ ಅವರು ಸೋತಿರ್ಬೋದು, ಆದ್ರೆ ಅವ್ರ ಕ್ರೇಜ್ ದಿನ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಮೇ ಬಿ ಈ ಕ್ರೇಜ್ ಮುಂದಿನ ರಾಜಕಾರಣಕ್ಕೆ ಪುಷ್ಟಿ ಕೊಡುತ್ತಾ?
ಈಗ ಅದೇ ಈಗ ಹೆಂಗೆ ಅಂದ್ರೆ ಇದು, ನಾವು ರಾಜಕಾರಣಿನೂ ಅಂದರೆ ರಾಜಕಾರಣ ಕುಟುಂಬದಿಂದ ಬಂದಿಲ್ಲ, ಯಾವುದೇ ದೊಡ್ಡ ಗಾ ಗಾಡ್ ಫಾದರ್ ಇಲ್ಲ, ಮುಂದೆ ಹೆಂಗೆ ಹೋಗುತ್ತೆ ಏನಾಗುತ್ತೆ ಅಂತ ಕ್ಲೂಲೆಸ್ಸು.
ಹಾ. ಹ್ಮ್. ಹ್ಮ್. ಹ್ಮ್ ಹ್ಮ್.
ಆವಾಗ ಕರೆಗಳು ಬರ್ತಾ ಇರ್ತವೆ, ಬನ್ನಿ ಅವ್ರನ್ನ ಮೀಟ್ ಮಾಡಿಸ್ತೀವಿ, ಇವ್ರನ್ನ ಮೀಟ್ ಮಾಡಿಸ್ತೀವಿ, ಅವಕಾಶ ಕೊಡಿಸ್ತೀವಿ ಅಂತಂದೆಲ್ಲ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಸೊ ನಾನು I am not in urgency ಹೋಗಿ ಮೀಟ್ ಮಾಡಿ ಹಿಂಗೆ ಬಾಚ್ಕೊ ಹಂಗೆ ಮಾಡೋದಾದ್ರೆ ಅವಾಗಲೇ ಮಾಡ್ಬಿಡ್ತಾ ಇದ್ದೆ.
ಹ್ಮ್ ಹ್ಮ್. ಹ್ಮ್.
ಸೊ ನನಗೇನಪ್ಪ ಅಂದರೆ ರಾಜ್ಯ ಮೂಲೆ ಮೂಲೆ ಸುತ್ತಬೇಕು, ನನ್ನನ್ನು ಇನ್ನೂ ಹೆಚ್ಚು ಪರಿ ಪರಿಚಯ ಮಾಡ್ಕೋಬೇಕು, ಹೆಚ್ಚು ಜನಕ್ಕೆ ನಮ್ಮ ತತ್ವ ಸಿದ್ಧಾಂತ ಅರ್ಥ ಆಗಬೇಕು.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಸೊ ಆ ಒಂದು ಪ್ರೊಸೆಸ್ಸಲ್ಲಿದ್ದೀನಿ.
ಹ್ಮ್.
ಅದರಿಂದ ಗೊತ್ತಿಲ್ಲ ಹೆಂಗೆ ಈಗ ಹೆಂಗಿದೆ ಅಂದರೆ ಕ್ರೇಜು ಫಿಲ್ಮ್ ಸ್ಟಾರ್ಸಿಗೆ, ಈ ಯಾರಿಗೋ ಒಡೆದು ಜೈಲಿಗೆ ಹೋಗೋರಿಗೆ ಅಂಥರಿಗೆ ಕ್ರೇಜ್ ಜಾಸ್ತಿ ಇವಾಗ.
ಹ್ಮ್. ಹಾ. ಹ್ಮ್. ಹ್ಮ್ ಹ್ಮ್.
ನಮ್ಮಂಥವ್ರ ಮೇಲೆ ಕ್ರೇಜ್ ಇದೆಯಲ್ಲೋ ಗೊತ್ತಿಲ್ಲ ನನಗೆ.
ಹ್ಮ್.
ಅದೇ ಒಳ್ಳೆ ಮನಸ್ಸುಗಳು ಜಾಸ್ತಿ ಇದ್ದು ನಮ್ಮಂಥವ್ರ ಮೇಲೂ ಏನಾದರೂ ಕ್ರೇಜ್ ಅಂದರೆ, ಈಗ ಹೊನ್ನಾಳಿನಲ್ಲಿ ಶಾಲಾ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ, ನಮ್ಮ ನಡೆ ಸರ್ಕಾರಿ ಶಾಲೆ ಕಡೆ ಅಂತ, ಅಂಥದನ್ನು ಅಪ್ರಿಷಿಯೇಟ್ ಮಾಡಿ ಅದನ್ನು ನಿಜವಾಗ್ಲೂ ಅದು ಅದ್ರ ಮೇಲೆ ಕ್ರೇಜ್ ಇರೋ ಜನಗಳು ಇದ್ದಾರೆ ಅಂದರೆ ಭಾಳ ಸಂತೋಷದ ವಿಚಾರ ಅದು.
ಹ್ಮ್. ಹ್ಮ್. ಹೌದು. ಅದ್ರ ಅದ್ರ ಪರವಾಗಿ ಅದ್ರ ವಿಚಾರವಾಗಿ ತುಂಬಾ ಮಾತಾಡೋದಿದೆ. ಹಾ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಗೊತ್ತಿಲ್ಲ ಏನಾಗುತ್ತೆ ಫ್ಯೂಚರಲ್ಲಿ ಅಂತಂದ್ಬಿಟ್ಟು.
ಏಕೆಂದ್ರೆ ಇದೇ ಒಂದು ವಿಚಾರಕ್ಕೆ ಬಂದಾಗ ಯಾಕೆ ನಿಮ್ದು ಸೌಂಡ್ ಜಾಸ್ತಿ ಆಗ್ತಿದೆ ಅಂತಂದಾಗ, ನೀವು ಒಂದು ದಾವಣಗೆರೆ ಕ್ಷೇತ್ರದಲ್ಲಿ ಕುಟುಂಬ ರಾಜಕಾರಣದ ವಿರುದ್ಧ ತುಂಬಾ ಮಾತಾಡಿದೀರಾ. ಸೊ ಅದು ದಾವಣಗೆರೆ ಮಾತ್ರ ಅಲ್ಲ, ಆಲ್ ಓವರ್ ಇಂಡಿಯಾದಲ್ಲೇ ಇದೆ. ಸೊ ಎಸ್ಪೆಷಲಿ ಕರ್ನಾಟಕದಲ್ಲಿ ಬೇರೆ ಬೇರೆ ಭಾಗಗಳಿಂದ ತಮ್ಗೆ ಫೋನ್ ಮಾಡಿ ಮಾತಾಡೋಂಥದ್ದು ಇರ್ಬೋದು, ಅಥವಾ ಬೇರೆ ಬೇರೆ ಕಡೆ ಅದ್ರ ಟಾಕ್ ಜಾಸ್ತಿ ಆಗೋದು, ಅದೆಲ್ಲ ಆಯ್ತು. ಸೊ ಆ ತರದ ಅನುಭವಗಳು ಸರ್.
ಅಲ್ಲ, ನಾನು ಆ ಒಂದು ಭ್ರಷ್ಟ ವ್ಯವಸ್ಥೆ, ದುಷ್ಟ ವ್ಯವಸ್ಥೆ ಅಂತ ಹೇಳ್ತೀನಿ, ಅದ್ರ ವಿರುದ್ಧನೇ ಫೈಟ್ ಮಾಡೋಕ್ಕೆ ಶುರು ಮಾಡಿದ್ದು.
ಹಾ. ಹ್ಮ್.
ನಾವು ಪ್ರಜಾಪ್ರಭುತ್ವದಲ್ಲಿರೋದು, ಸ್ವಾತಂತ್ರ್ಯ ನಮಗೆ ತಂದುಕೊಟ್ಟಂಥವ್ರು ಪ್ರತಿಯೊಂದು ವರ್ಗದವರು, ಕೇವಲ ಒಂದು ಪಕ್ಷ ಅಲ್ಲ, ಪ್ರತಿಯೊಂದು ವರ್ಗದವರು ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದು.
ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್. ಓಕೆ.
ಸ್ವಾತಂತ್ರ್ಯ ಅದಾದಮೇಲೆ ಸಮಾನತೆಗೋಸ್ಕರ ಒಂದು ಸಂವಿಧಾನ ಹುಟ್ಟಾಕೊಂಡು ಪ್ರತಿಯೊಬ್ಬರಿಗೂ ಅಭಿವೃದ್ಧಿ ಸಿಗಲಿ ಅಂತ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋಗ್ತಾ ಇದ್ವಿ.
ಹ್ಮ್. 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 ಓಕೆ.
ಏನಾಯಿತು, ಅವಾಗ ಅಧಿಕಾರಕ್ಕೆ ಬಂದವರು ಅವಾಗಲಿಂದನೇ ಅವ್ರ ಮಕ್ಕಳು ಮೊಮ್ಮಕ್ಕಳು ಅವ್ರಿಗೆ ಮಾತ್ರ ಕೊಡ್ತಾ ಹೋದರು.
ಹ್ಮ್. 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 ಹ್ಮ್, ಹ್ಮ್.
ಈಗ ಇನ್ನು ಉಳಿದಿರೋರೆಲ್ಲ ಏನಪ್ಪ ಅಂದ್ರೆ ಕೇವಲ ಓಟ್ ಹಾಕೋದಕ್ಕೆ ಹುಟ್ಟಿರೋದು ಅನ್ನೋ ರೀತಿಯಲ್ಲಿ ಒಂದು ವ್ಯವಸ್ಥೆ ಸೃಷ್ಟಿಯಾಗ್ತಾ ಹೋಯ್ತು.
ಹ್ಮ್. ಸೊ ಅಂದ್ರೆ ಈ ಕುಟುಂಬದ ರಾಜಕಾರಣ ಎಷ್ಟು ಸ್- ಪ್ರಜಾಪ್ರಭುತ್ವಕ್ಕೆ ಎಷ್ಟು ಮಾರಕ ಆಗುತ್ತೆ ಅಂತ?
ಭಾಳ ಅದು ತುಂಬ ನೆಗೆಟಿವ್ ಇದೆ ಅದು.
ಹ್ಮ್.
ಅವ್ರಿಗೆ ಏನಾಗುತ್ತೆ, ಒಂದು ಕುಟುಂಬ ರಾಜಕಾರಣ ಅನ್ನೋದು ಅದು ಕೇವ ಕೇವಲ ರಾಜಕಾರಣ ಅಲ್ಲ, ಅದು ಬಿಸ್ನೆಸ್ ಎಂಟರ್ಪ್ರೈಸ್ ಅದು.
ಹ್ಮ್. ಹ್ಮ್. ಹ್ಮ್.
ಅವ್ರು ಏನು ಮಾಡ್ತಾರೆ, ಒಂದು ವ್ಯವಸ್ಥೆ ಹುಟ್ಟಾಕಂತಾರೆ, ದೊಡ್ಡ ದೊಡ್ಡ ಇಂಡಸ್ಟ್ರಿ, ರಿಯಲ್ ಎಸ್ಟೇಟು, ಫಾರಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಂಥದ್ದು, ರೈಟ್, ಮಕ್ಕಳಿಗೆ ದೊಡ್ಡ ದೊಡ್ಡ ಫಾರಿನ್ ಯೂನಿವರ್ಸಿಟಿನಲ್ಲಿ ಓದಿಸೋಂಥದ್ದು, ಮತ್ತು ಬಿಸ್ನೆಸ್ನ ದ್ವಿಗುಣ ಅಲ್ಲ ಹತ್ತು ಗುಣ ಹತ್ತು ಪಟ್ಟು ಜಾಸ್ತಿ ಮಾಡ್ಕೊಳ್ಳೋಂಥ ಕೌಶಲ್ಯ, ಅದಕ್ಕೆ ಬೇಕಾಗಿರೋ ಕ್ಯಾಪಿಟಲ್ಲು ಎಲ್ಲದನ್ನೂ ಗುಡ್ಡೆ ಹಾಕಂತಾರೆ ಅವರು.
ಹ್ಮ್. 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 ಹ್ಮ್, ಹ್ಮ್. ಹ್ಮ್. ಓಕೆ.
ಈ ರಾಜಕಾರಣ ಬೇಕಾಗಿರೋದು ಇದನ್ನು ಬೆಳೆಸ್ಕೊಂಡು ಹೋಗೋದಕ್ಕೆ, ಸೇವೆ ಮಾಡೋದಕ್ಕಲ್ಲ ಅವರಿಗೆ.
ಹ್ಮ್, ಹ್ಮ್. ಓಕೆ.
ಅವ್ರಿಗೆ ಅವ್ರ ಪ್ರಕಾರ ಸೇವೆ ಮಾಡೋದು ಅಂತಂದರೆ ಸುಮ್ಮನೆ ಎಲ್ಲೋ ಒಂದು ಪಾಯಿಂಟ್ ಒನ್ ಪರ್ಸೆಂಟ್ ಅಷ್ಟು ಅವ್ರಿಗಿರೋ ಇನ್ಕಮಲ್ಲಿ ಅಲ್ಲಿ ಇಲ್ಲಿ ಒಂದು ಮದುವೆಗೋ ಯಾರೋ ಸತ್ತಾಗ ಸ್ವಲ್ಪ ದುಡ್ಡು ಕೊಡೋದು, ಅಥವಾ ಎಜುಕೇಷನ್ ಅದಕ್ಕೆಲ್ಲ ಕೊಡೋಕ್ಕೆ ಹೋಗಲ್ಲ ಅವರು.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್. ಟೋಟಲಿ ಸ್ವಾರ್ಥದ ಜೀವನ ಅಂತ ಹೇಳ್ಬೋದು.
ಹಾಂ, ಅದನ್ನು ಒಂದು ಒಂದು ಪರ್ಸೆಂಟು ಖರ್ಚು ಮಾಡಲ್ಲ ಅವರು, ಸರ್ಫೇಸ್ ಲೆವೆಲಲ್ಲಿ ಅಲ್ಲಿ ಇಲ್ಲಿ.
ಹ್ಮ್. ಓಕೆ. ಹ್ಮ್, ಹ್ಮ್.
ಆಮೇಲೆ ಯಾವುದೋ ಊರಿಗೆ ರೋಡ್ ಮಾಡಿಸೋದು ಇವ್ರ ಅಪ್ಪನ ದುಡ್ಡಲ್ಲ ಏನಲ್ಲ, ಸರ್ಕಾರ ದುಡ್ಡಲ್ಲಿ.
ಗೌರ್ಮೆಂಟ್ ದುಡ್ಡಲ್ಲೇ.
ಸರ್ಕಾರ ದುಡ್ಡಲ್ಲಿ ರೋಡ್ ಹಾಕ್ಸ್ಬಿಟ್ಟು ನಾನು ರೋಡ್ ಹಾಕ್ಸ್ದೆ, ಅದು ನಿಂದು ಡ್ಯೂಟಿ, ಅದು ನಿನ್ನ ಕರ್ತವ್ಯ, ಅದು ರೋಡ್ ಹಾಕ್ಸೋದು.
ಹ್ಮ್. ಹ್ಮ್, ಹ್ಮ್. ಹ್ಮ್.
ನಾನು ರೋಡ್ ಹಾಕ್ಸಿದ್ದೀನಿ ಹಾಕ್ಸಿದ್ದೀನಿ ಅಂತಂದು ಹೇಳ್ಕೊಂಡು ಓಡಾಡೋದಲ್ಲ ಅದು, ರೈಟ್.
ಹ್ಮ್, ಹ್ಮ್. ಓಕೆ.
ಅಲ್ಲಿ ಯಾವುದೋ ಒಂದು ಕೆರೆ ಅಭಿವೃದ್ಧಿ ಮಾಡಿದ್ದೀನಿ ಅಂತಂದರೆ ನಿಂದು ಡ್ಯೂಟಿ ಅದು.
ಹ್ಮ್, ಹ್ಮ್, ಹ್ಮ್.
ಸರ್ಕಾರ ದುಡ್ಡು, ಟ್ಯಾಕ್ಸ್ ಕಟ್ಟಿರ್ತಾರೆ, ಟ್ಯಾಕ್ಸ್ ಎಲ್ಲರೂ ಕಟ್ತಾರೆ, ಕಡು ಬಡವರಿಂದ ಹಿಡಿದ್ಬಿಟ್ಟು ಕ ಶ್ರೀಮಂತರವರೆಗೂ ಎಲ್ಲರೂ ಕಟ್ತಾರೆ.
ಹ್ಮ್. ಹೌದು. ಹ್ಮ್.
ಅದು ದುಡ್ಡು ವಾಪಸ್ ಜನಕ್ಕೆ ಹಾಕೋದು ನಿನ್ನ ಧರ್ಮ, ಅದು ಧರ್ಮ ಅದು.
ಹ್ಮ್. ಹ್ಮ್. ಹ್ಮ್.
ಸೊ ಇವರೆಲ್ಲ ಏನಪ್ಪ ಅಂತಂದರೆ ಈ ಕೆಲಸ ಮಾಡಿರೋದೇ ಒಂದು ಅಚೀವ್ಮೆಂಟು
ಹ್ಮ್, ಹ್ಮ್. ಓಕೆ.
ಆ ರೀತಿ.
ಹ್ಮ್.
ಸೊ ಅಲ್ಲೇನು ಬ ಪ್ರಜಾಪ್ರಭುತ್ವಕ್ಕೆ ಹೆಂಗೆ ಧಕ್ಕೆ ಆಗುತ್ತಂದರೆ, ಒಂದು ಕುಟುಂಬದಲ್ಲಿ ಇಷ್ಟೊಂದು ಆಸ್ತಿ ಅಧಿಕಾರ ಕ್ರೋಢೀಕರಣ ಆದಾಗ ಅವರು ಅವ್ರ ಚೇಲಗಳಿಗೆ ಅವ್ರಿಗೆ ಬೇಕಾದವ್ರಿಗೆ ಮಾತ್ರ ಅವಕಾಶ ಕೊಡ್ಕೊಂಡು ಹೋಗ್ತಾರೆ.
ಹ್ಮ್. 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 ಹೌದು. ಹ್ಮ್.
ಸೊ ಒಂದು ಯಾವುದೋ ಬೇರೆ ಊರಲ್ಲಿ, ಆ ಕ್ಷೇತ್ರದಲ್ಲಿ, ಬೇರೆ ತಾಲೂಕಲ್ಲಿ ಪ್ರತಿಭೆಗಳು ಇದ್ದರೂ ಕೂಡ ಅವ್ರಿಗೆ ಅವಕಾಶ ಸಿಗೋದಿಲ್ಲ.
ಹ್ಮ್. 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 ಹೌದು.
ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅವಕಾಶಗಳು ಸಿಗಬೇಕು.
ಹ್ಮ್. ಹ್ಮ್, ಹ್ಮ್.
ಚಾಯ್ಸಸ್ ಚಾಯ್ಸಸ್ ಜಾಸ್ತಿ ಇದ್ದರೆ ಅದು ಪ್ರಜಾಪ್ರಭುತ್ವ ಅಂತ.
ಹೌದು. ಹ್ಮ್. ಹ್ಮ್, ಹ್ಮ್.
ನಾನು ಒಂದು ನಮ್ಮೂರಲ್ಲಿ ನಾಲ್ಕು ಹಾಸ್ಪಿಟ್ಲ್ ಇರ್ಬೇಕು ನಿನಗೆ, ನಮ್ಮೂರಲ್ಲಿ ನಾಲ್ಕು ಶಾಲೆಗಳು ಇರಬೇಕು, ಚಾಯ್ಸಸ್ಸು.
ಹ್ಮ್, ಹ್ಮ್. ಹ್ಮ್, ಹ್ಮ್.
ನೀವು ಚಾಯ್ಸೇ ಕೊಡಲ್ಲ.
ಹ್ಮ್. ಇರೋದು ಒಂದೇ ಆದ್ರೆ ಅದಕ್ಕೆ ಹ್ಮ್, ಹ್ಮ್, ಹ್ಮ್.
ನಾನು ಹೇಳ್ದವನೇ ಕಾರ್ಪೊರೇಟರ್ ಆಗಬೇಕು, ನಾನು ಹೇಳ್ದವನೇ ಪಂಚಾಯತಿ ಮೆಂಬರ್ ಆಗಬೇಕು, ನಾನು ಹೇಳ್ದವನೇ D C C bank ಅಧ್ಯಕ್ಷ ಆಗಬೇಕು.
ಓಕೆ. Just one like a ಡಿಕ್ಟೇಟರ್ಶಿಪ್.
ಹಾಂ, ಸೊ ಹಂಗೆ ವ್ಯವಸ್ಥೆ ಆದಾಗ ನಿಮಗೂ ಆಸೆ ಆಕಾಂಕ್ಷೆ ಇರುತ್ತಾನೆ.
ಹ್ಮ್. ಹ್ಮ್. ಹೌದು.
ಹ್ಮ್.
ಕೇವಲ ಡಾಕ್ಟರ್ ಇಂಜಿನಿಯರ್ ಆಗೋದು ಅಷ್ಟೇ ಅಲ್ಲ, ನಿಮ್ಗೊಂದು ಒಳಗೆ ಆಸೆ ಆಕಾಂಕ್ಷೆ ಇರುತ್ತೆ.
ಹೌದು. ಹ್ಮ್.
ನೀವು ಆಗ್ತಿರೋ ಬಿಡ್ತಿರೋ ಸೆಕೆಂಡ್ರಿ, ಬಟ್ ಅವಕಾಶ ಕೊಡಬೇಕು.
ಹ್ಮ್, ಹ್ಮ್, ಹ್ಮ್. ಹೌದು.
ಸೊ ಇವತ್ತು ಪಕ್ಷದೊಳಗೂ ಕೂಡ ಏನಾಗಿದೆ, ಆ ಒಂದು ಸಂಸ್ಕೃತಿ ಇಲ್ಲ.
ಹ್ಮ್. ವಿನಯ್ ಕುಮಾರ್ ಅವ್ರಿಗೆ ಭವಿಷ್ಯದಲ್ಲಿ Congress or B J P any national ಪಾರ್ಟಿಗಳು ಒಂದು ಸ್ಥಾನ ಕೊಡ್ತೀವಿ ಅಥವಾ ಒಂದು ನಮ್ಮ ಪಾರ್ಟಿಯಲ್ಲಿ ಟಿಕೆಟ್ ಕೊಡ್ತೀವಿ ಅಂತಂದ್ರೆ ಅವರ ನಿಮ್ಮ ಪ್ರತಿಕ್ರಿಯೆ ಹೆಂಗಿರ್ತದೆ ಅಂತ?
ಈ ಎಲೆಕ್ಷನ್ ಮಾಡಿದಾಗ ಪ್ರಾಕ್ಟಿಕಲ್ ಆಗಿ ಇರಬೇಕು ಅಂತಂದು ಯೋಚನೆ ಮಾಡಿದ್ದೀವಿ, ರೈಟ್?
ಹ್ಮ್, ಹ್ಮ್.
ಪ್ರಾಕ್ಟಿಕಲ್ ಆಗಿ ಅಂತಂದರೆ ಇಲ್ಲಿ ನಮ್ಮ ಸ್ವಾಭಿಮಾನ ಧಕ್ಕೆ ಬರ್ದಂಗೆ, ನಮ್ಮ ಪ್ರಾಮಾಣಿಕತೆಗೆ ಧಕ್ಕೆ ಬರ್ದಂಗೆ, ನಾಳೆ ಆ ರೀತಿ ಅವಕಾಶ ಬಂದಾಗ ಸ್ಥಾನಮಾನಕ್ಕಿಂತ ಹೆಚ್ಚಾಗಿ ನಮಗೆ ಅಭಿವೃದ್ಧಿ ಮಾಡೋದಕ್ಕೆ ಸ್ವಾತಂತ್ರ್ಯ.
ಹ್ಮ್. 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 ಹ್ಮ್, ಹ್ಮ್.
ನಾವು ಯಾವುದೋ ಒಂದು ಕ್ಷೇತ್ರ ಆಯ್ಕೆ ಮಾಡ್ಕೊಂಡಿದ್ರೆ ಅಲ್ಲಿ ಜನತೆಗೆ ಅವರಿಗೆ ಶಿಕ್ಷಣ ಇಲ್ಲ ಅಂದರೆ ಶಿಕ್ಷಣ ಕೊಡಿಸೋದಕ್ಕೆ ಬೇಕಾಗಿರೋ ಸ್ವಾತಂತ್ರ್ಯ ಮತ್ತು ಸಂಪನ್ಮೂಲ ಅದು ನಿಮಗೆ ಸಿಗುತ್ತೆ ಅನ್ನೋದಾದರೆ ನಾವು ಮೇ ಬಿ
ಹ್ಮ್. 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 ಓಕೆ. ಹ್ಮ್, ಹ್ಮ್. ಒಂದು ವೇಳೆ ನೀವು ಎಕ್ಸ್‌ಪೆಕ್ಟ್ ಮಾಡೋ ತರ ಸಿಕ್ಕಿಲ್ಲ ಅಂತಂತಂದ್ರೆ ಭವಿಷ್ಯದಲ್ಲಿ ನೀವು ಯಾವ್ದಾದ್ರು ಸ್ವತಂತ್ರ ಪಕ್ಷ ಏನಾದ್ರು ಕಟ್ಟುವಂತ ನಿರೀಕ್ಷೆಯಲ್ಲಿ ಏನಾದ್ರು ಇದ್ದೀರಾ?
ಇಲ್ಲ ಅಂತ ದೊಡ್ಡ ದೊಡ್ಡವರೇ ಪಕ್ಷ ಕಟ್ಟಿ ಯಶಸ್ವಿ ಆಗಲಿಲ್ಲ.
ಹಾ. ಹ್ಮ್.
ಇವಾಗ ಮೊನ್ನೆ ನಮ್ಮ upendra ಅವರು ಪಕ್ಷ ಕಟ್ಟಿ ಮನೆ ಕೂತ್ಕೊಂಡ್ರು. ಒಳ್ಳೆ ಸಿದ್ಧಾಂತ, ಒಳ್ಳೆ ಆಲೋಚನೆ ಇದೆ.
ಹ್ಮ್, ಹ್ಮ್. ಹೌದು.
ಸುಮ್ಮನೆ ಅವರು ಕಟ್ಟಿ ಮನೆ ಕೂತ್ಕೊಂಡ್ರು ಪಕ್ಷಗಳು ಬೆಳೆಯಲ್ಲ, ಯಾರೂ ವಿನ್ನೂ ಆಗಲ್ಲ.
ಹ್ಮ್.
ಕಟ್ಟಿದ ಮೇಲೆ ರಿಸೋರ್ಸಸ್ ಬೇಕು, ಒಂದು ದೊಡ್ಡ ಪಡೆ ಬೇಕು.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್.
ಆಮೇಲೆ ಜನಗಳು ಹೆಂಗೆ ಅಂತಂದರೆ ಭಾಳ ಪ್ರಾಮಾಣಿಕವಾಗಿ ಭದ್ರಾಗಿರೋಂಥವ್ರು ಬೇಕಾಗುತ್ತೆ, ಬದ್ಧರಾಗಿ ಭದ್ರವಾಗಿರುವಂಥವ್ರು, ರೈಟ್?
ಹೌದು. ಹ್ಮ್, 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 ಹ್ಮ್.
ಅಲ್ಲಿ ಇನ್ನೊಂದು ಸಿಗುತ್ತೆ ಅಂತ ಆ ಕಡೆ ಜಂಪ್ ಮಾಡೋರು, ನಾವು ಏನಾಗ್ತದೆ, ಅದು ವೀಕ್ ಆಗ್ತಾ ಹೋಗುತ್ತೆ ಆರ್ಗನೈಸೇಷನ್.
ಹ್ಮ್. ಹ್ಮ್.
ಹೇಳೋಕ್ಕಾಗಲ್ಲ, ಎನಿಥಿಂಗ್ is possible.
ಹ್ಮ್.
ಎಲ್ಲ ಒಂದು ಐಡಿಯಾಯಿಂದನೇ ಶುರು ಆಗೋದು ಪ್ರಪಂಚದಲ್ಲಿ.
ಹ್ಮ್, ಹ್ಮ್.
ಒಂದು ಆಲೋಚನೆ ಬರ್ತದೆ, ಅದಾದಮೇಲೆ ಅದು ಇಂಪ್ಲಿಮೆಂಟ್ ಮಾಡಿದಾಗ ಸರಿಯಾಗಿ ಪ್ಲ್ಯಾನ್ ಮಾಡಿ ಅದು ಒಳ್ಳೇದಿತ್ತು ಅಂತ ಅಂದಾಗ ಕೈ ಕೈ ಜೋಡಿಸ್ಕೊಂಡು ದೊಡ್ಡದಾಗಿ ಬೆಳೆದಿರೋ ನಿದರ್ಶನಗಳು ಇತಿಹಾಸ ತುಂಬ ಇದ್ದಾವೆ.
ಹ್ಮ್. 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 ಹೌದು.
ದೊಡ್ಡ ದೊಡ್ಡ ಕ್ರಾಂತಿಗಳಾಗಿದ್ದಾವೆ, ಇಲ್ಲ ಅಂತಂದಲ್ಲ, ಅಸಾಧ್ಯ ಅಂತಂದೇನಲ್ಲ.
ಹ್ಮ್. ಹ್ಮ್.
ಸದ್ಯಕ್ಕೆ ಅದನ್ನ ಯೋಚನೆ ಮಾಡಿಲ್ಲ.
ಆ, ಇದು ಒಂದ್ ಸ್ವಲ್ಪ ಟೈಮ್ ತಗೊಳುತ್ತೆ ಅನ್ನುವಂಥದ್ದು.
ತಗೊಳ್ಳಿ, I have all the time in the world.
ಹ್ಮ್.
ನಮಗೇನು ಇಮಿಡಿಯೇಟ್ಲಿ ಏನು ಆಗ್ಬೇಕಂತಂದು ಏನಿಲ್ಲ, ಆರಾಮಾಗಿ.
ಅಂದ್ರೆ ನಿಮ್ಮ ಒಂದ್ ಮಾತಾಡ್ತಾರ ಇವಾಗ I A S ವಿದ್ಯಾರ್ಥಿಗಳನ್ನ ಹೆಂಗೆ ಕಬ್ಬಿನ ಜಲೆ ತರ ಹಿಂಡ್ತೀರಾ, ಆ ತರ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಮತದಾರರ ಒಂದು ಹಿಂಡಿಬಿಟ್ಟು ನಿಮ್ಮ ಒಂದು ವೋಟ್ ಬ್ಯಾಂಕ್ ನ ರೈಸ್ ಮಾಡ್ಕೋಬಹುದಾ?
ಇಲ್ಲ, ಅದು ಆ್ಯಕ್ಚುಲಿ ಉಲ್ಟಾ ನೀವು ಹೇಳಿದ್ರಲ್ಲ, ನಾನು ಏನು ಎಕ್ಸಾಂಪಲ್ ಕೊಡ್ತೀನಿ, I A S ಅಧಿಕಾರಿ ಆಗಿ ಬಂದವರಿಗೆ ನಮ್ಮನ್ನು ಹಿಂಡ್ರಿ ಅಂತ ಹೇಳ್ತೀವಿ.
ಹಾ. ಹ್ಮ್, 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 ಹ್ಮ್. ಓಕೆ.
ಅವ್ನಿಗೆ ಹೇಳೋ ಸ್ಟೂಡೆಂಟಿಗೆ ನಾನೇನು ಹೇಳ್ತೀನಿ, ನನ್ನಿಂದ ಮಾರ್ಗದರ್ಶನ ಬೇಕು, ನನ್ನ ನನ್ನ ಎಕ್ಸ್ಪರ್ಟೀಸು ನಿನಗೆ ಸಹಾಯ ಆಗ್ಬೇಕನ್ನೋದಾದರೆ ನಮ್ಮನ್ನು ಹಿಂಡ್ರಿ.
ಹಾ. ಹ್ಮ್. ಹ್ಮ್. ಹ್ಮ್, ಹ್ಮ್.
ಸೊ ನಾಳೆ M P M L A ಆದಾಗೂ ಕೂಡ ನಮ್ಮನ್ನು ಹಿಂಡ್ಬೇಕು ಅವರು, ನಮ್ಮಿಂದ ಅಭಿವೃದ್ಧಿ ಕೆಲಸ ಮಾಡಿಸ್ಕೋಬೇಕಂತಂದ್ರೆ.
ಓಕೆ. ಹ್ಮ್.
ಈಗ ನಾವು ಅವ್ರನ್ನ ಹಿಂಡೋದು ಅಂತಂದ್ಬಿಟ್ರೆ ಹ್ಞೂ
ಸೊ ನೀವು ಹೇಳ್ತೀರಿ ಆ, ಒಂದು ರೀತಿಯ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ತರ ಆಫೀಸರ್ ಇರ್ಬೇಕು ಅದ್ರ ಪ್ರಕಾರ ಮಾಡ್ಬೇಕು ಅಂತ. ಅದೇ ಸುಮಾರು ಇವಾಗ ನೋಡ್ತಿರೋ ಪ್ರಕಾರ ಆ, ಅಧಿಕಾರಿಗಳೆಲ್ಲ ಸೊ ಮೋಸ್ಟ್ ಆಫ್ ಎಲ್ಲರೂ ಅಂತ ಹೇಳಕ್ಕಾಗಲ್ಲ, ಒಂದು ಬಹುಭಾಗ ಅಧಿಕಾರಿಗಳೆಲ್ಲ ರಾಜಕೀಯ ಒಂದು ನಾಯಕರ ಕಪಿಮುಷ್ಟಿಯಲ್ಲಿದ್ದಾರೆ, ಒಪ್ಕೋತೀರಾ?
ಸೊ ಹಿಂಗಾದ್ರೆ ಮತ್ತೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೇಗೆ?
ಅಲ್ಲ, ಅದೇ ಈ ಕುಟುಂಬ ರಾಜಕಾರಣ.
ಓಕೆ.
ಒಬ್ಬ ವ್ಯಕ್ತಿ ಆ ಕ್ಷೇತ್ರದಲ್ಲಿ ಬಹಳ ಬಲಿಷ್ಠವಾಗಿ ಬೆಳೆದ ಮೇಲೆ ಏನಾಗುತ್ತೆ, ಸೈಕಾಲಜಿಕಲ್ ನ್ಯಾಚುರಲಿ ಹೆಂಗಾಗುತ್ತೆ ಜನಗಳ ಸೈಕಾಲಜಿನಲ್ಲಿ, ಅವರು ಅವರು ಬಿಟ್ಟು ಒಂದು ಹುಲ್ ಕಡ್ಡಿನೂ ಅಲ್ಲಾಡಲ್ಲ ಅನ್ನೋದು ಮನೆ ಮಾತಾಗ್ಬಿಡ್ತದೆ.
ಹ್ಮ್. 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 ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವನು ಮಗ, ಸೊಸಿ, ಅಳಿಯ, ಮೊಮ್ಮಕ್ಕಳು ಎಲ್ಲ ಒಂದು ಅಧಿಕಾರದಲ್ಲಿದ್ದಾಗ ಅಲ್ಲಿ ಬಂದ ಅಧಿಕಾರಿಗಳು ಕೂಡ ಹೊರತಾಗಿರಲ್ಲ.
ಹ್ಮ್. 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 ಓಕೆ. ಸೊ ಅವ್ರಿಗೂ ಅಪ್ಲಿಕೇಬಲ್ ಆಗೇ ಆಗತ್ತೆ.
ಹೆಂಗಿದೆ, ಬಟ್ ಅಧಿಕಾರಿಗಳು ಕಪಿ ಮುಷ್ಟಿನಲ್ಲಿ ಇರೋದಕ್ಕೆ ಇಷ್ಟಪಡಲ್ಲ.
ಹ್ಮ್ ಹ್ಮ್. ಓಕೆ.
ಅವ್ರು ಏನು ಮಾಡ್ತಾರಂತಂದ್ರೆ ಅವ್ರಿಗೂ ಕೆಲಸ ಮಾಡಲ್ಲ, ಇವ್ರಿಗೂ ಕೆಲಸ ಮಾಡಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ.
ಅವ್ರ ಹತ್ರನೂ ಚೆನ್ನಾಗಿರ್ಬೇಕು, ಇವ್ರ ಹತ್ರನೂ ಚೆನ್ನಾಗಿರ್ಬೇಕು, ಅಥವಾ ಇಬ್ಬರ ಹತ್ರನೂ ಚೆನ್ನಾಗಿರ್ಬೇಕು. ಒಂದು ಹಂಗ್ ಅಂದ್ರೆ ರಿಸ್ಕ್ ತಗೊಳಕ್ ಹೋಗಲ್ಲ.
ಒಂದು Adjustment life.
Risk aversion ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಈಗಿಂದ ಅಧಿಕಾರಿ ವರ್ಗ ಏನಾಗಿದೆ, ಪಾಪ ಅವ್ರನ್ನ ಕಾಪಾಡೋಕೆ ಯಾರು ಇಲ್ಲ ಅಂತಂದು ರಿಸ್ಕ್ ತಗೊಳಕ್ ಹೋಗ್ತಾ ಇಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಈ ಭ್ರಷ್ಟ ರಾಜಕಾರಣದಿಂದ ಆಗಿರೋಂಥ ಒಂದು negative development.
Okay. Hmm.
But I A S ಅಲ್ಲಿ ಬಂದಿರೋರು ನನ್ನ ಪ್ರಕಾರ ನೈಂಟಿ ಪರ್ಸೆಂಟ್ ಒಳ್ಳೆ ಅಧಿಕಾರಿಗಳು.
Okay.
U P S C ಪ್ರಾಮಾಣಿಕವಾಗಿ ಆಯ್ಕೆ ಮಾಡುತ್ತೆ, ಅಲ್ಲಿ ಯಾರು ದುಡ್ಡು ಕೊಟ್ಟು ಭ್ರಷ್ಟಾಚಾರದಿಂದ ಬರಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ.
ಹಂಗೆ ಬಂದಂಥವ್ರು ನೈಂಟಿ ಪರ್ಸೆಂಟ್ ಅವರು ಪ್ರಾಮಾಣಿಕವಾಗೇ ಇರ್ತಾರೆ.
ಹ್ಮ್. ಹ್ಮ್ ಹ್ಮ್.
ಬಟ್ ಈ ಸಿಸ್ಟಮ್ ಸ್ವಲ್ಪ ವೆಲ್ಕಮಿಂಗ್ ಇದ್ದರೆ, ಈಗ ಕರ್ನಾಟಕಕ್ಕೆ ಯಾರು I A S ಬಂದಾಗ ಇವಾಗ ನೋಡಿ ಅವ್ರನ್ನ ಕರೆದು ಯಾರು ಮಾತಾಡ್ಸಲ್ಲ.
ಓಕೆ ಓಕೆ. ಹ್ಮ್. ಹ್ಮ್ ಹ್ಮ್.
ಕರ್ನಾಟಕದಿಂದ ಆಗಿರೋ ಟಾಪರ್ಸ್ನ ಕರೆಸ್ಬಿಟ್ಟು ಒಂದು ಸನ್ಮಾನನೂ ಮಾಡಲ್ಲ, ರೈಟ್?
ಹ್ಮ್ ಹ್ಮ್ ಹ್ಮ್. ಹೌದು.
ಒಂದು ರಿಲೇಷನ್ಶಿಪ್ ಬಿಲ್ಡ್ ಆಗ್ಬೇಕು ಹೆಲ್ತಿ, ಪೊಲಿಟಿಷನ್ನು ಮತ್ತು ಅಧಿಕಾರಿ ಮಧ್ಯೆ ಹೆಲ್ತಿ ಅಂದರೆ ಅಭಿವೃದ್ಧಿ ಪರ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಸೊ ಈ ವಿಚಾರದ ಬಗ್ಗೆ ಇನ್ನೊಂದು ಹೇಳೋದಾದ್ರೆ, ಒಬ್ಬ ಮತದಾರ ರಾಜಕಾರಣಿ ನಡುವೆ ಯಾವ ತರ ಒಂದು ರಿಲೇಶನ್ಶಿಪ್ ಇದ್ರೆ ಒಳ್ಳೇದು, ಅಥವಾ ಅಧಿಕಾರಿ ಅಥವಾ ಪ್ರಜೆಗಳ ಮಧ್ಯೆ ಯಾವ ತರ ರಿಲೇಶನ್ಶಿಪ್ ಇದ್ರೆ ಒಳ್ಳೇದು ಅಂತ ಭಾವಿಸ್ತೀರಾ?
ಈಗ ಅಧಿಕಾರಿ ಮತ್ತು ರಾಜಕಾರಣಿ ಇಬ್ಬರು ಕೊಡೋರು, ತಗೊಳ್ಳೋರಲ್ಲ ಅವರು.
ಓಕೆ. ಹ್ಮ್ ಹ್ಮ್.
ಈಗ ಏನಾಗಿದೆ, ತಗೊಳ್ಳೋರಾಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್.
ಜನಗಳು ಇವರಿಂದ ತಗೊಳ್ಳೋರು, ಆಯಿತಾ?
ಓಕೆ.
ಅಭಿವೃದ್ಧಿ ಅಪೇಕ್ಷೆ ಪಡ್ತಾರೆ, ಬೆನಿಫಿಟ್ಸು ಸರ್ಕಾರದ ಸೌಲಭ್ಯ ಸವಲತ್ತುಗಳು ಬೇಕಾಗಿರೋದು.
ಹ್ಮ್. ಹ್ಮ್ ಹ್ಮ್.
ಸೊ ರಿಲೇಷನ್ಶಿಪ್ ಹೆಂಗಿರ್ಬೇಕಂತಂದರೆ ಇವರು ಅಧಿಕಾರದಲ್ಲಿ ಇರೋವಂಥವ್ರಿಗೆ ಆ ಮನೋಭಾವ ಇರಬೇಕು.
ಹ್ಮ್ ಹ್ಮ್.
I am here to serve.
Okay.
ಅವನು ಸಾಮಾನ್ಯ ಜನ ಬಂದು ನಮ್ಮ ಮೇಲೆ ರೇಗಾಡಿದ್ರು ಕೂಡ ನಾವು ಕಾಮಾಗಿರಬೇಕು.
ಹ್ಮ್. ಹ್ಮ್.
ಈಗ ಹಂಗಿಲ್ಲ. ಇವಾಗ ಇವು ರಾಜಕಾರಣಿ ಕಣ್ಣಲ್ಲೇ ಗುರಾಯಿಸ್ಬಿಡ್ತಾನೆ, ಜೋರು ಮಾಡ್ತಾರೆ, ರೈಟ್?
ಹ್ಮ್. ಹ್ಮ್ ಹ್ಮ್. ಓಕೆ. ಹ್ಮ್.
ಜನಗಳಿಗೆ ದುರಹಂಕಾರದಿಂದ ಮಾತಾಡೋದು ಹಂಗಿದೆ.
ಹ್ಮ್ ಹ್ಮ್ ಹ್ಮ್.
ಒಂದು ಸೌಜನ್ಯದ ರಿಲೇಷನ್ಶಿಪ್ ಇರಬೇಕು ಇಬ್ಬರ ಮಧ್ಯೆನೂ.
ಓಕೆ. ಹ್ಮ್. ಆಮೇಲೆ ಯೂತ್ಸ್ ಪಾಲಿಟಿಕ್ಸ್ ಬರ್ಬೇಕು ಅನ್ನೋದು ತುಂಬಾ ಜನರ ವಾದ. ಸೊ ಹಿರಿಯ ರಾಜಕಾರಣಿಗಳು ಕೂಡ ಹೇಳ್ತಾರೆ, ಬಟ್ ಯೂತ್ ಸಪೋರ್ಟೇ ಮಾಡಲ್ಲ. ಸೊ ಅದು ಒಂದು ಒಂದ್ ಲೆಕ್ಕದಲ್ಲಿ ಹೇಳ್ಬೇಕಾದ್ರೆ ನಿಮ್ಮ ಒಂದು ಟಿಕೆಟ್ ವಿಚಾರದಲ್ಲೇ ಆಗಿರ್ಬೋದು, ಒಂದು ಎಕ್ಸಾಂಪಲ್ ತಗೋಬೋದಾ? ಅಂದ್ರೆ ಯೂತ್ಸ್ಗೆ ಏನು ಸರಿಯಾದ ಒಂದು ರೆಸ್ಪಾನ್ಸ್ ಕೊಡ್ತಿಲ್ಲ ಹಿರಿಯರು ಅನ್ನೋದಕ್ಕೆ.
ಇವಾಗ ಯೂತ್ ಈಗ ಸಾಮಾನ್ಯ ಜನ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟರು ಯೂತ್ ಯೂತ್ ಅಲ್ಲ.
ಹಾ ಹಾ. ನಿಮ್ಮ ಅರ್ಥದಲ್ಲಿ.
ಯೂತ್ ಯಾರು ಅಂತಂದರೆ ನಮ್ಮ ಅರ್ಥ ಅಲ್ಲ, ಈಗ ಈಗಿರೋ ರಾಜಕಾರಣದ ಅರ್ಥದಲ್ಲಿ ಅವನು ಅವರಪ್ಪ ಮಿನಿಸ್ಟರ್ ಆಗಿ ಅವನಿಗೆ ಇಪ್ಪತ್ತಾರು ವರ್ಷ ಆಗಿದೆ, ಅವನು ಯೂತು.
ಓಕೆ. ಹಾ. ಹ್ಮ್ ಹ್ಮ್.
ಓಕೆ.
ಆಯಿತಾ?
ಹ್ಮ್.
ಅವರಪ್ಪ ಮಿನಿಸ್ಟರ್ ಆಗಿ ಅವ್ರ ಮಗ ಆಗಿದ್ರೆ ಅವನು ಯೂತ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷ, ಅವನೇ ಯೂತ್, ಇನ್ನು ಬೇರೆ ಯಾರು ಯೂತ್ ಇಲ್ಲ ಇಲ್ಲಿ.
ಓಕೆ. ಹಾ.
ಇನ್ನು ಉಳಿದವರೆಲ್ಲ ಕಾರ್ಯಕರ್ತರು.
ಹ್ಮ್, ಹ್ಮ್.
ಅಂದರೆ ಅವರು ಕೆಲಸ ಮಾಡ್ಕೊಂಡು ಡಿಸ್ಪೆನ್ಸಬಲ್ ಅಂತ ಹೇಳ್ತಾರೆ.
ಓಕೆ.
ಈಗಿರೋ ವ್ಯವಸ್ಥೆ ಹಂಗಿದೆ ಇವಾಗ. ಇವಾಗ ನಮಗೆ ನಲವತ್ತು ವರ್ಷ ಯಂಗು, ಇನ್ನೂ ಟೈಮ್ ಇದೆ ಅಂತ ಹೇಳ್ತಾರೆ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಯಾರೋ ಇಪ್ಪತ್ತಾರು ವರ್ಷದಲ್ಲಿ ಟಿಕೆಟ್ ಕೊಡ್ತಾರೆ.
ಓಕೆ.
ಹ್ಞೂ ರೈಟ್.
ಸೊ ಅಲ್ಲಿ ಏನ್ ಅಲ್ಲಿ ಡಿಫರೆನ್ಸ್ ಹೆಂಗೆ ಅಂತ?
ಅಂದರೆ ಅದೇ ಇವಾಗ ಈ ಅಧಿಕಾರ ಅನ್ನೋದು ಹೆಂಗಿದೆಯಲ್ಲ, ಪಾಯ್ಸನ್ ಅದು.
ಹ್ಮ್, ಹ್ಮ್.
ಇವರು ನಮ್ಮ ಹತ್ರನೇ ಇರಬೇಕು, it intoxicates, ನಮ್ಮ ಹತ್ರನೇ ಇರಬೇಕು.
hmm. ಹ್ಮ್, ಹ್ಮ್. ಹ್ಮ್.
ಸೊ ಏನು ಮಾಡ್ತಾರೆ, ಈ ಸಿದ್ಧಾಂತಗಳನ್ನೇ ಉಲ್ಟಾ ಪಲ್ಟಾ ಮಾಡ್ಬಿಡ್ತಾರೆ, ಸಮಾಜದಲ್ಲಿರೋ ನಂಬಿಕೆಗಳನ್ನೇ ಉಲ್ಟಾ ಪಲ್ಟಾ ಮಾಡ್ಬಿಡ್ತಾರೆ, ನಾವೇನು ಯೂತ್ ಅನ್ನೋ ಡೆಫಿನೇಷನ್ನು ಉಲ್ಟಾ ಪಲ್ಟಾ ಮಾಡ್ಬಿಡ್ತಾರೆ.
ಹ್ಮ್. ಹ್ಮ್, ಹ್ಮ್. ಓಕೆ.
ರೈಟ್.
ಹ್ಮ್.
ಸೊ ಈ ಎಲ್ಲ ಅಧಿಕಾರಕ್ಕೋಸ್ಕರ ಏನು ಬೇಕಿದ್ರೂ ಕೂಡ
ಎಲ್ಲಾ ತರದ್ದು ತಿರ್ಚೋದು.
ತಿರ್ಚೋದು ಮಾಡೋದು ಒಂದು ಶಕ್ತಿ ಅವ್ರ ಹತ್ರ ಇರ್ತದೆ.
ಹ್ಮ್. ಹ್ಮ್. ಓಕೆ.
ಇವತ್ತು ಇಡೀ ಪ್ರಪಂಚದಲ್ಲಿ ಹಂಗೆ ಆಗ್ತಾ ಇದೆ.
ಹ್ಮ್.
So there is something called post truth world ಅಂತ. ನಾವು ಬದುಕ್ತಾ ಇರೋದು ಸತ್ಯೋತ್ತರ ಕಾಲ ಅಂತ.
ಹ್ಮ್. ಹ್ಮ್. ಓಕೆ.
ಸತ್ಯಕ್ಕೆ ಬೆಲೆ ಇಲ್ಲ ಇವಾಗ.
ಹ್ಮ್, ಹ್ಮ್, ಹ್ಮ್.
ನಾವು ಸತ್ಯದ ಆಚೆ ಪಾರಾಗಿ ಬಂದ್ಬಿಟ್ಟಿದ್ದೀವಿ.
ಹ್ಮ್. ಹ್ಮ್, ಹ್ಮ್.
ಸುಳ್ಳು ಕೂಡ ಸತ್ಯ ಇವತ್ತು.
ಓಕೆ.
ಸುಳ್ಳನ್ನು ಸತ್ಯ ಆಗಿಸೋ ಶಕ್ತಿ ಇವತ್ತು ರಾಜಕಾರಣಿಗಳಿಗೂ ಇದೆ, ಮಾಧ್ಯಮಕ್ಕೂ ಇದೆ ಇವತ್ತು.
ಹ್ಮ್. ಓಕೆ.